ಅರಕಲಗೂಡು ಪಟ್ಟಣದ ಹಳೆ ಬಸ್ ನಿಲ್ದಾಣದ ಜಾಗವನ್ನ ಪಟ್ಟಣ ಪಂಚಾಯತ್ಗೆ ವರ್ಗಾವಣೆ ಮಾಡುವಂತೆ ಶಾಸಕ ಎ.ಮಂಜು ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಅವರಿಗೆ ಮನವಿಯನ್ನು ಮಾಡಿದ್ದಾರೆ. ಶನಿವಾರ ಸಂತೆ ಗ್ರಾಮದಲ್ಲಿ ನೂತನ ಬಸ್ ನಿಲ್ದಾಣ ಉದ್ಘಾಟನೆ ಸಮಾರಂಭಕ್ಕೆ ತೆರಳುತ್ತಿದ್ದ ವೇಳೆ ಮಾರ್ಗ ಮಧ್ಯೆ ಅರಕಲಗೂಡು ಅನಾಕರು ವೃತ್ತದಲ್ಲಿ ಶಾಸಕ ಎ.ಮಂಜು ಅವರು ಹಳೆ ಬಸ್ ನಿಲ್ದಾಣದ ಸ್ಥಳವನ್ನ ಸಚಿವರಿಗೆ ತೋರಿಸಿ ಬಳಿಕ ಸುದ್ದಿಗಾರರೊಂದಿಗೆ ಮಾತನಾಡಿದ್ದಾರೆ. ಹಳೆಯ ಬಸ್ ನಿಲ್ದಾಣವು ಸುಮಾರು 0.75 ಎಕರೆ ವಿಸ್ತೀರ್ಣವನ್ನ ಹೊಂದಿದೆ. ಬಸ್ ನಿಲ್ದಾಣ ಕಾರ್ಯಾಚರಣೆಗೆ ಸಹಕಾರಿಯಾಗುವಂತೆ ಶಾಸಕ ಎ.ಮಂಜು ತಮ್ಮದೇ ಆದ 1 ಎಕರೆ ಜಮೀನನ್ನು ಕೂಡ ಅದಕ್ಕೆ ಸೇರಿಸಲಾಗಿದೆ ಅಂತಕ್ಕಂಥ ಮಾಹಿತಿಯನ್ನು ನೀಡಿದ್ದಾರೆ. ಈ ಸಂದರ್ಭದಲ್ಲಿ ಮಾತನಾಡಿರ್ತಕ್ಕಂಥ ಸಾರಿಗೆ ಸಚಿವರು ಹೊಸ ಬಸ್ ನಿಲ್ದಾಣ ಹಾಗೂ 2 ಡಿಪೋಗಳು ಕಾರ್ಯನಿರ್ವಹಿಸ್ತಾ ಇರ್ತಕ್ಕಂಥ ಹಳೆ ಜಾಗವನ್ನ ಕೆಎಸ್ಆರ್ಟಿಸಿಗೆ ಅಗತ್ಯವಿಲ್ಲ ಅಂತ ಹೇಳಿ ಸ್ಥಳೀಯ ಪಟ್ಟಣ ಪಂಚಾಯತ್ಗೆ ಈ ಜಾಗವನ್ನ ತಮ್ಮ ವಶಕ್ಕೆ ನೀಡುವಂತೆ ಮನವಿ ಮಾಡಿರ್ತಕ್ಕಂಥ ಹಿನ್ನೆಲೆಯಲ್ಲಿ ಕೆಎಸ್ಆರ್ಟಿಸಿ ಅಧಿಕಾರಿಗಳೊಂದಿಗೆ ಚರ್ಚೆ ನಡೆಸಿ ಜಾಗವನ್ನ ಹೆಚ್ಚುವರಿ ಎಂದು ಪರಿಗಣಿಸಿದರೆ ಮಂಡಳಿ ಮೂಲಕ ಪ್ರಸ್ತಾವನೆ ಸಲ್ಲಿಸಿ ಸಚಿವ ಸಂಪುಟ ಅನುಮೋದನೆ ಪಡೆದು ಅಧಿಕೃತವಾಗಿ ಅದನ್ನ ಪಟ್ಟಣ ಪಂಚಾಯತ್ಗೆ ವರ್ಗಾವಣೆ ಮಾಡಿಕೊಡ್ತೀವಿ ಅಂತ ಹೇಳಿ ಭರವಸೆಯನ್ನ ನೀಡಿದ್ದಾರೆ.
ಇವತ್ತು ನಮ್ಮ ಮಂಜು ಅವರು ಅರಕಲಗೂಡಿನ ಹಾಲಿ ಶಾಸಕರು. ಇಲ್ಲಿ ಹಳೆ ಬಸ್ ಸ್ಟ್ಯಾಂಡ್ ಜಾಗದಲ್ಲಿ ನಾವು ನಿಂತಿದ್ದೀವಿ. ಹಳೆ ಜಾಗ ಒಂದು 3/4 ಎಕರೆ ಇತ್ತು, ಪಕ್ಕದಲ್ಲೇ ಅವ್ರದ್ದೇ ಸ್ವಂತ ಜಾಗ, ಅದು 1 ಎಕರೆ ಸೇರಿಸಿ 1.75 ಎಕರೆದಲ್ಲಿ ಹಿಂದೆ ಬಸ್ ಸ್ಟ್ಯಾಂಡು ನಡೀತಾ ಇತ್ತು. ಈಗ ಹೊಸ ಬಸ್ ಸ್ಟ್ಯಾಂಡು ಆಗಿದೆ, ಮತ್ತು 2 ಡಿಪೋ ಕೂಡ ಇದೆ. ಅದರಿಂದ ಈ ಜಾಗ ನಮಗೆ ಬಸ್ ಸ್ಟ್ಯಾಂಡಿಗೆ ಬೇಕಾಗಿಲ್ಲ, ಪುರಸಭೆಗೆ ಬೇಕು ಅಂತ ಕೇಳ್ತಾ ಇದ್ದಾರೆ. ಇದು ನಮ್ಮ KSRTC ಹತ್ರ ಚರ್ಚೆ ಮಾಡಿ, ಇದು ನಮ್ಮ KSRTCಗೆ ಅವಶ್ಯಕತೆ ಇಲ್ಲ ಅಂದರೆ ಪುರಸಭೆಗೆ ಕೊಡೋದಕ್ಕೆ ಶಾಸಕರು ಮನವಿ ಮಾಡಿದ್ರೆ ಅದನ್ನು ಮುಂದೆ ನಾವು ಮಂಡಳಿಲಿಟ್ಟು ತೀರ್ಮಾನ ಮಾಡಬೇಕಾಗುತ್ತೆ. KSRTC ಮಂಡಳಿ ಇದೆಯಲ್ಲ, ಅಲ್ಲಿ ತೀರ್ಮಾನ ಆಗಬೇಕು, ಆಮೇಲೆ ಕ್ಯಾಬಿನೆಟ್ ಬರಬೇಕು.
ಅದು ಇದು KSRTC bus ಮೇಲೆ ನೀವು ತಂಬಾಕು ಜಾಹೀರಾತು ತೆಗಿಯಕ್ಕೆ ಕೇಳಿದ್ರಲ್ಲ, ಅದು ಇಲ್ಲಿ ಇನ್ನೂ ತೆಗ್ದಿಲ್ಲ, ಇಲ್ಲಿ ಜಾರಿಗೆ ಬಂದಿಲ್ಲ ಅದು.
ತುಂಬ ತೆಗಿಯಕ್ಕೆ ಹೇಳಿದ್ದೀವಿ, ತೆಗಿತಾರೆ, ಟೈಮ್ ಕೊಟ್ಟಿದ್ದೀವಿ, ಫೆಬ್ರವರಿ ಒಳಗಡೆ ಎಲ್ಲ ಕೂಡ ತೆಗಿಬೇಕು.
ಇಲ್ಲಿ ನಮ್ಮ ಪಟ್ಟಣದಲ್ಲಿ ವಿದ್ಯಾರ್ಥಿಗಳು ಹೊರಗಡೆಗೆ ತುಂಬಾ ಜನ ಹೋಗ್ತಾರೆ. ಬೆಳಿಗ್ಗೆ ಮತ್ತೆ ಸಂಜೆ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಬಹಳ ಬಸ್ಸಿಂಗ್ ಕೊರತೆ ಇದೆ.
ಎಲ್ಲೆಲ್ಲಿ ಕೊರತೆ ಇದೆ ಹೇಳಿ, ಬಸ್ ಹಾಕ್ತೀವಿ,
ಇಲ್ಲಿಂದ ಹಾಸನ್ಗೆ.
ಸರ್, 7ರಿಂದ 10 9 ಗಂಟೆವರೆಗೂ, 7ರಿಂದ 9 ಗಂಟೆವರೆಗೂ ಇದೆ.
ಬರ್ಕೊಡಿ, ಎಲ್ಲೆಲ್ಲಿ ಅಂತ ಬರ್ಕೊಡಿ. ಈಗ ಎಲ್ಲೆಲ್ಲಿಗೆ ಬಸ್ ಬೇಕು ಅಂತೇಳಿ ಹಾಕೋಣ.
ಸರಿ.
ಸರ್, ಆಮೇಲೆ ಬಸ್ ಸ್ಟ್ಯಾಂಡಲ್ಲಿ ನಿನ್ನೆ ಪೇಪರ್ಲು ವರದಿಯಾಗಿದೆ. ಸಂಜೆ ಟೈಮ್ 4, 4:30 ಟೈಮಲ್ಲಿ ಬೈಕು ಪುಂಡು ಪೋಖ್ರಿಗಳು ಖಾಸಗಿ ತೊಂದರೆ ಕೊಡ್ತಾ ಇದ್ದಾರೆ ಸರ್.
ಅವರು ಪೊಲೀಸ್ ಇರ್ತಾರಲ್ಲ, ಈಗ ನಮ್ಮ ಡಿಪಾರ್ಟ್ಮೆಂಟ್ ಅವ್ರು ಮಾಡ್ತಾರೆ.
ಅವರು ಆಮೇಲೆ ನಿಮ್ಮ ಡಿಪಾರ್ಟ್ಮೆಂಟ್ ಅವರೊಬ್ರು ಸೆಕ್ಯೂರಿಟಿ ಇರ್ತಾರಲ್ಲ ಸರ್, ಅವ್ರಿಗೆ ದಯಮಾಡಿ ಒಂಚೂರು.
ಅದೆಲ್ಲದಕ್ಕಿಂತಲೂ ಮುಖ್ಯವಾಗಿ ಲೋಕಲ್ ಪೊಲೀಸ್ ಇರ್ತಾರಲ್ಲ, ಅವರು ಇದ್ರ ಬಗ್ಗೆ ಕ್ರಮ ತಗೋಬೇಕು. ನಾನು.